ನಮಸ್ಕಾರ ಸ್ನೇಹಿತರೆ, ಅಕ್ಟೋಬರ್ 2 ಇವತ್ತು ನಾವು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಅಲ್ವಾ? ಆದರೆ ನಾನು ಹಾಕಿರುವ ಹೆಡ್ಡಿಂಗ್ನಲ್ಲಿ ಭ್ರಷ್ಟಾಚಾರ ಹಾಗೂ ಅಕ್ಟೋಬರ್ 2ಕ್ಕೆ ಸಂಬಂಧ ಹೇಳ್ತಾ ಇದ್ದೀನಿ. ವಿಚಿತ್ರ ಅನಿಸ್ತಾ ಇದೆ ಅಲ್ವಾ? ಅಕ್ಟೋಬರ್ 2ಕ್ಕೂ ಹಾಗೂ ಭ್ರಷ್ಟಾಚಾರಕ್ಕೂ ಸಂಬಂಧ ಇದೆಯಾ? ನೇರ ಸಂಬಂಧ ಇಲ್ಲ, ಆದರೆ ಭ್ರಷ್ಟಾಚಾರದ ಮೂಲ ಹುಡುಕ್ಲಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ನನ್ನ ಅನಿಸಿಕೆ. ನಿಮಗೆ ಇದು ಅರ್ಥ ಮಾಡ್ಕೊಳ್ಬೇಕಾದ್ರೆ ಪೂರ್ತಿ ವಿಡಿಯೋ ನೋಡಿ. ಇದರಲ್ಲಿ ನಾನು ಗಾಂಧಿ ಜಯಂತಿಗೆ ಭ್ರಷ್ಟಾಚಾರ ಲಿಂಕ್ ಮಾಡ್ತಾ ಇದ್ದೀನಾ ಅಥವಾ ಲಾಲ್ ಬಹದ್ದೂರ್ ಜಯಂತಿಗೆ ಭ್ರಷ್ಟಾಚಾರ ಲಿಂಕ್ ಮಾಡ್ತಾ ಇದ್ದೀನಾ ಅಂತ ನಿಮಗೆ ಕುತೂಹಲ ಬರ್ತಾ ಇರ್ಬೋದು. ಅಕ್ಟೋಬರ್ 2 ಅಂದ ಕೂಡಲೇ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಜಯಂತಿ ಬಿಟ್ಟು ಮತ್ತೇನಾದರೂ ನೆನಪಿಗೆ ಬರ್ತಾ ಇದೆಯಾ? ಸ್ವಲ್ಪ ಆಲೋಚನೆ ಮಾಡಿ ನೆನಪು ಮಾಡ್ಕೊಳ್ಳಿ. ಅಕ್ಟೋಬರ್ 2 ಕರೆಕ್ಟ್, ದೃಶ್ಯಂ ಸಿನಿಮಾ. ದೃಶ್ಯಂ ಸಿನಿಮಾದಲ್ಲಿ ಅಕ್ಟೋಬರ್ 2ಕ್ಕೆ ತುಂಬ ಮಹತ್ವ ಇದೆ ಅಲ್ವಾ? ನಿಮಗೆ ಆ ದೃಶ್ಯಂ ಸಿನಿಮಾದ ಕಥೆ ನೆನಪಿದೆಯಾ? ಅದರಲ್ಲಿ ಒಬ್ಬ ತಂದೆ ತನ್ನ ಮಗಳಿಗೆ ಆದ ಅನ್ಯಾಯಕ್ಕೋಸ್ಕರ ಆದ ಕೊಲೆಯನ್ನು ಮರೆಮಾಚಲು ಅಕ್ಟೋಬರ್ 2ನ್ನು ಉಪಯೋಗಿಸ್ತಾನೆ ಸಿನಿಮೆಯ ರೀತಿಯಲ್ಲಿ. ಇದರ ಮೂಲಕ ನಾನು ಭ್ರಷ್ಟಾಚಾರದ ಮೂಲ ಹಾಗೂ ಇವತ್ತಿನ ದಿನ ನಡೆಯುತ್ತಿರೋ ಭ್ರಷ್ಟಾಚಾರದ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಒಂದು ಕೊಲೆ ನಡೆದಿರುತ್ತೆ. ಅದು ಕೊಲೆ ಅನ್ನೋದಕ್ಕಿಂತ ಆತ್ಮರಕ್ಷಣೆಯ ಕೊಲೆ ಅಂತಲೇ ಹೇಳ್ಬೋದು ಆ ಸಿನಿಮಾದಲ್ಲಿ. ಆದರೆ ಕೊಲೆ ನಡೆದಿರುತ್ತೆ. ಪೊಲೀಸರು ಕೊಲೆಗಾರನನ್ನ ಸುಳಿವು ಹುಡುಕ್ಲಿಕ್ಕೆ ನಾನಾ ರೀತಿಯ ಪ್ರಯತ್ನ ಮಾಡ್ತಾರೆ. ಇವತ್ತಿನ ದಿನ ಭ್ರಷ್ಟಾಚಾರವನ್ನು ಹೈಲೈಟ್ ಮಾಡಿಕೊಂಡು ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಕೊಂಡು ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಲ್ಲ ಹಾಗೆ. ಆದರೆ ಕೊನೆ ತನಕ ಪೊಲೀಸರಿಗೆ ಅಲ್ಲಿ ಕೊಲೆ ನಡೆದಿರುವ ಸಾಕ್ಷಿ ಆಧಾರ ಏನೂ ಸಿಗಲ್ಲ. ಅದರ ಪಾರ್ಟ್ 2 ಕೂಡ ಬರುತ್ತೆ, ಅಲ್ಲೂ ಕೂಡ ಅವರಿಗೆ ಸಿಗಲ್ಲ. ಸಿಗತ್ತೆ, ಅದು ಬೇರೆ ವಿಷಯ. ಆದರೆ ಅದಕ್ಕೂ ಭ್ರಷ್ಟಾಚಾರಕ್ಕೂ ಏನು ಲಿಂಕು ನೋಡಿ. ಅಲ್ಲಿ ಆ ಕೊಲೆ ನಡೆದಿರೋದನ್ನು ಹೂತು ಹಾಕಿರೋದು ಪೊಲೀಸ್ ಸ್ಟೇಷನ್ ಕೆಳಗಡೆ ಆಗಿರುತ್ತೆ. ಪೊಲೀಸರು ಊರೆಲ್ಲ ಹುಡುಕ್ತಾರೆ, ಸಾಕ್ಷ್ಯಾಧಾರಗಳನ್ನು ಬೇರೆ ಬೇರೆ ಹತ್ರ ಎಲ್ಲ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅದೇ ಪೊಲೀಸ್ ಸ್ಟೇಷನ್ನ ಕೆಳಗಡೆ ಯಾವ ಇದರಲ್ಲಿ ನಡೆದಿರುತ್ತೋ ಅದೇ ಪೊಲೀಸ್ ಸ್ಟೇಷನ್ನ ಕೆಳಗಡೆ ಈ ಹುಡುಗಿಯ ತಂದೆ ಆ ಹೆಣವನ್ನು ಹೂತಾಕಿರ್ತಾನೆ.
ಭ್ರಷ್ಟಾಚಾರ ಕೂಡ ಹಾಗೆ. ನಾವು ಭ್ರಷ್ಟಾಚಾರವನ್ನು ಅವನು ಮಾಡಿದ್ದಾನೆ, ಇವನು ಮಾಡಿದ್ದಾನೆ ಅಂತ ಹೇಳಿ ನೆಪ ಮಾಡಿಕೊಂಡು, ಕಾರಣ ಹುಡ್ಕೊಂಡು, ಅವನ ಮೂಲಕ ಸಿಗತ್ತೆ, ಇವನ ಮೂಲಕ ಸಿಗತ್ತೆ ಅಂತ ನೋಡ್ತಾ ಇರ್ತೀವಿ. ಆದರೆ ನಿಜವಾದ ಭ್ರಷ್ಟಾಚಾರ ನಮ್ಮೊಳಗೆ ಇದೆ. ನಾವು ಅದನ್ನು ಆಲೋಚನೆ ಕೂಡ ಮಾಡೋಕ್ಕೆ ಹೋಗಲ್ಲ ಅಲ್ವಾ? ಸ್ವಲ್ಪ ಆಲೋಚನೆ ಮಾಡಿ. ನಮ್ಮ ಭ್ರಷ್ಟಾಚಾರ ನಾವು ವೋಟ್ ಹಾಕುವಾಗ ಇರುತ್ತೆ. ನಾವು ವೋಟ್ ಹಾಕುವಾಗ ಯಾವುದೋ ಕಾರಣಕ್ಕೆ ವೋಟ್ ಹಾಕಿ ನಂತರ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಅದಕ್ಕೆ ಪರಿಹಾರ ಸಿಗತ್ತಾ? ನಮಗೆ ಸಿಗಬೇಕಾದ ಪಾರದರ್ಶಕತೆ ಸಿಗಲ್ಲ. ಆವಾಗ ಭ್ರಷ್ಟಾಚಾರ ಹೇಗೆ ನಿಲ್ಲತ್ತೆ? ಆ ದೃಶ್ಯಂ ಸಿನಿಮಾದಲ್ಲಿ ಇನ್ನೊಂದು ಕತೆ ಇದೆ. ತುಂಬ ವರ್ಷಗಳಾದ ನಂತರ, ಅಂದರೆ ಪಾರ್ಟ್ 2 ಅಲ್ಲಿ ಅವರು ಹುಡುಕ್ತಾರೆ, ಅಲ್ಲಿಂದ ತಲೆಬುರುಡೆ ಮೂಳೆಗಳೆಲ್ಲ ತೆಗಿತಾರೆ. ಆದರೆ ಅದರಲ್ಲೂ ಕೂಡ ಅದಕ್ಕೆ ಸಾಕ್ಷಿ ಮ್ಯಾಚ್ ಆಗಲ್ಲ. ಯಾಕೆ? ಆ ಯಾವ ಸಮಯದಲ್ಲಿ ಅದಕ್ಕೆ ತನಿಖೆ ಆಗಬೇಕು ಆ ಸಮಯದಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ದಿಕ್ಕು ತಪ್ಪಿಸುವವರು ನಾನಾ ಜನರು ನಾನಾ ಪ್ರಯತ್ನ ಮಾಡೇ ಇರ್ತಾರೆ. ಇವತ್ತು ತುಂಬ ಜನ ಹೇಳ್ತಾ ಇದ್ದಾರೆ, ಈ ರಾಜಕಾರಣಿಗಳು ಮಾಡಿರುವ ಆಸ್ತಿಯನ್ನು ಹೈಲೈಟ್ ಮಾಡಿ ಅದನ್ನು ಹುಡುಕಿ ಅದರ ಗಣತಿ ಮಾಡಿ ಅಂತ ಹೇಳಿ. ಯಾವಾಗಲೂ ಆಗಿ ಹೋಗಿರೋದನ್ನ ಇವತ್ತು ಹುಡುಕಿ ಸಮಯ ವೇಸ್ಟ್ ಮಾಡಿದರೆ ಅದಕ್ಕೆ ಪರಿಹಾರ ಸಿಗತ್ತಾ? ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಅವರಲ್ಲಿ ಬೇಕಾದಷ್ಟು ಹಣ ಇದೆ. ನಮ್ಮ ಸಮಯ ವ್ಯರ್ಥ, ನಮ್ಮ ಭಾವನೆಗಳು ವ್ಯರ್ಥ, ಎಲ್ಲ ವ್ಯರ್ಥ ಆದಮೇಲೆ ಅದು ಸಿಗದಿದ್ದ ಮೇಲೆ ಅದನ್ನು ಹುಡುಕ್ಲಿಕ್ಕೆ ಹೋಗ್ಬೇಕಾ ಅಥವಾ ಮುಂದೆ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಬೇಕಾ? ಎಲ್ಲದಕ್ಕೂ ಮೂಲವಾದ ನಮ್ಮ ಮತದಾನವನ್ನು ಸರಿಯಾಗಿ ಆಲೋಚನೆ ಮಾಡಿ ಭ್ರಷ್ಟಾಚಾರ ಆಗಲೇಬಾರದು ಎನ್ನುವ ನಿರ್ಧಾರದೊಂದಿಗೆ ನಾವು ಹಾಕಿದರೆ ಹಾಗೂ ನಮ್ಮ ಜವಾಬ್ದಾರಿ ನಾವು ತಗೊಂಡ್ರೆ ಖಂಡಿತ ಭ್ರಷ್ಟಾಚಾರ ಆಗಲ್ಲ. ಇದೇ ನಿಮಗೆ ತಿಳಿಸ್ಬೇಕಿತ್ತು. ಹಾಗಾಗಿ ಹೆಡ್ಡಿಂಗ್ನಲ್ಲಿ ಭ್ರಷ್ಟಾಚಾರ ಹಾಗೂ ಅಕ್ಟೋಬರ್ 2 ಅಂತ ಹಾಕಿದ್ದೆ. ಯಾಕಂದರೆ ಅದಕ್ಕೆ ತುಂಬ ಇಂಟ್ರೆಸ್ಟ್ ಆಗಿ ಬಂದು ನೋಡ್ತೀರಿ. ಬಂದು ನೋಡಿರುವವರು ಅಟ್ಲೀಸ್ಟ್ ನಾನು ಹೇಳಿರೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ಬಲ್ಲೆ ಅಷ್ಟೇ. ಧನ್ಯವಾದಗಳು. ಇದು ನಿಮ್ಗೆ ಇಷ್ಟ ಆದರೆ ಬೇರೆಯವರಿಗೂ ತಲುಪಿಸಿ.